ಮೂರು ಜನ ಅಪರಿಚಿತರು ಈ ಒಂದು ಕೊಲೆ ಮಾಡಿದ್ದಾರೆ ಅಂತ ಹೇಳಿ KM ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಲಾಗಿರ್ತದೆ. ಕೊಲೆ ಪ್ರಕರಣವನ್ನು ದಾಖಲು ಮಾಡಿದ ಮೇಲೆ ಠಾಣೆಯ ಇನ್ಸ್ಪೆಕ್ಟರ್ ಆನಂದ್ರವರು ಅವರ ಸಿಬ್ಬಂದಿಯವರೊಂದಿಗೆ ತಂಡವನ್ನು ರಚಿಸಿಕೊಂಡು ಈ ಕೊಲೆಗೆ ಕಾರಣ ಏನು, ಯಾರೆಲ್ಲ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಯಾವ ಒಂದು ಉದ್ದೇಶಕ್ಕೆ ಈ ಒಂದು ಕೊಲೆಯನ್ನು ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕಲೆ ಹಾಕ್ತಾ ತನಿಖೆಯನ್ನು ಮಾಡಲಾಗಿ ಒಬ್ಬ ಚಂದ್ರಶೇಖರ್ ಅಂತೇಳಿ ಈತನ ಮೇಲೆ ಒಂದು ಸಣ್ಣ ಸಾಕ್ಷ್ಯಾಧಾರ ಒಂದು ದೊರಕಿತ್ತು. ಈತ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾನಂತೇಳಿ ಇದು ಈ ಒಂದು ಸಣ್ಣ ಒಂದು ಸುಳಿವನ್ನು ಆಧರಿಸಿ ನಿನ್ನೆ ದಿನ ಚಂದ್ರಶೇಖರ್ ಅಂಥೇಳಿ ಈತನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಈತ ಮತ್ತು ಹರ್ಷ ಎಂಬುವರು ಈ ಕೊಲೆಯಾದ ದಿನದಂದು ಮತ್ತು ಅದರ ಹಿಂದಿನ ದಿನದಂದು ಇಬ್ಬರು ಜೊತೆಗಿದ್ದು ಸತತವಾಗಿ ಒಂದು ಸಂಪರ್ಕದೊಂದಿಗಿದ್ದು ಇನ್ನೂ 4 ಜನ ಹುಡುಗರನ್ನು ಸೇರಿಸಿಕೊಂಡು ಈ ಒಂದು ಕೊಲೆ ಮಾಡಿರುವುದಾಗಿ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಇದರಲ್ಲಿ ಮುಖ್ಯವಾಗಿ ಈ ತನಿಖೆಯಲ್ಲಿ ನಾವು ಏನೋ ವಶಕ್ಕೆ ಪಡೆದ ಆರೋಪಿತರನ್ನು ವಿಚಾರಿಸಿದಾಗ ಈ ಚಂದ್ರನವರು ಒಟ್ಟು 4 ಜನ ಆರೋಪಿತರು. ಇವರು ಕೊಪ್ಪ ಗ್ರಾಮದವರು. ಇವರಿಗೆ ಈ ಒಂದು ಕೊಲೆ ಮಾಡಲಿಕ್ಕೆ ಸುಪಾರಿ ನೀಡಿ ಇವರನ್ನು ಈ ಕೊಲೆಗೆ ಬಳಸಿದ್ದಾಗಿ ಒಪ್ಕೊಳ್ತಾರೆ. ಅವರ ಮಾಹಿತಿಯನ್ನು ಆಧರಿಸಿ ಆ 4 ಜನ ಆರೋಪಿತರನ್ನು ಸಹಿತ ಈಗಾಗಲೇ ವಶಕ್ಕೆ ಪಡೆದುಕೊಂಡು ಅವರನ್ನು ಸಹಿತ ದಸ್ತಗಿರಿ ಕ್ರಮ ಜರುಗಿಸಲಾಗಿದೆ. ಆ 4 ಜನ ಆರೋಪಿತರು ಮತ್ತು ಈ ಇಬ್ಬರು ಆರೋಪಿತರನ್ನು ನಾವು ಹೆಚ್ಚಿನ ಒಂದು ರೀತಿಯಲ್ಲಿ ಹೇಳಿಕೆಯನ್ನು ಪಡೆಯಲಾಗಿ ತಿಳಿದು ಬಂದಿದ್ದೇನಂತಂದರೆ, ಈ ಒಂದು ಪ್ರಕರಣದಲ್ಲಿ ಏನು ಮೃತ ಕೃಷ್ಣೇಗೌಡ ಈತನ ಅಣ್ಣ ಏನಿದ್ದಾರೆ ಶಿವನಂಜೇಗೌಡ ಅಂತೇಳಿ ಅಲಿಯಾಸ್ ಗುಡ್ಡಪ್ಪ ಅಂತೇಳಿ, ಈತ ಪಕ್ಕದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದರಲ್ಲಿ ಪೂಜಾರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಮೃತ ಕೃಷ್ಣೇಗೌಡ ಹಲವಾರು ವರ್ಷಗಳಿಂದ ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಆ ಸಾಲಕ್ಕಾಗಿ ಮಳವಳ್ಳಿಯಿಂದ ಈ ಒಂದು ಗ್ರಾಮಕ್ಕೆ ಬಂದಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಅಣ್ಣನಾದ ಶಿವರಂಜೇಗೌಡ ಈತನಿಗೆ ಸಹಾಯ ಮಾಡಿ ಆತನ ಸಾಲವನ್ನು ಎಲ್ಲ ತೀರಿಸ್ತಾರೆ. ಅದಕ್ಕೆ ಪ್ರತಿಯಾಗಿ ಆತನ ಪಾಲಿಗೆ ಬರುವ ಜಮೀನನ್ನು ಈತನ ಹೆಸರಿಗೆ ಮಾಡಿಕೊಟ್ಟಿರ್ತಾರೆ. ಆದರೆ ಆತ ಆವತ್ತಿನ ದಿನದಿಂದ ಇಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಆತನಿಗೆ ಆ ಸ್ವಾಧೀನವನ್ನು ಬಿಟ್ಟುಕೊಟ್ಟಿರುವುದಿಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಇನ್ನೂ ಅಕ್ಕ ತಂಗಿಯರಿದ್ದಾರೆ. ಅವರ ಕಡೆಯಿಂದಲೂ ಸಹಿತ ಕೇಸನ್ನು ಆ ಒಂದು ಜಮೀನಿನ ಮೇಲೆ ಹಾಕಿಸಿ ಇವರಿಗೆ ತೊಂದರೆ ಕೊಡ್ತಾ ಇದ್ದ, ಸತತವಾಗಿ ಹರಾಸ್ಮೆಂಟ್ ಆಗ್ತಾ ಇತ್ತು ನನಗೆ. ಹಾಗಾಗಿ ನಾನು ಸಹಿತ ಮಾಡಿದೆ ಅಂತೇಳಿ ಈಗ ಆರೋಪಿತನನ್ನು ಬಂಧಿಸಿದ ಮೇಲೆ ಗೊತ್ತಾಗಿದೆ. ಸೊ ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಅಣ್ಣ ತಮ್ಮಂದಿರ ಒಂದು ಜಗಳದಿಂದಾಗಿ ಉಳಿದ ಆರೋಪಿತರೊಂದಿಗೆ ಸೇರಿಕೊಂಡು ಅವರಿಗೆ ಸುಮಾರು 5 ಲಕ್ಷದಷ್ಟು ಸುಪಾರಿಯನ್ನು ನೀಡುವುದಾಗಿ ಒಪ್ಕೊಂಡಿರ್ತಾರೆ ಮತ್ತು ಸುಮಾರು 3.5 ಲಕ್ಷದಷ್ಟು ಹಣವನ್ನು ಈಗಾಗಲೇ ಆರೋಪಿತರಿಗೆ ನೀಡಿ ಈ ಒಂದು ಕೃತ್ಯಕ್ಕೆ ಬಳಸಿಕೊಂಡಿದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಎಲ್ಲ 8 ಜನ ಆರೋಪಿತರನ್ನು ನಾವು ಈಗಾಗಲೇ ವಶಕ್ಕೆ ಪಡೆದುಕೊಂಡು ಅವ್ರನ್ನ ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಕೊಲೆ
ಯಾರು ಮಾಡಬೇಕು, ಯಾವ ಥರ ಮಾಡಬೇಕಂತೇಳಿ ಅವರು ಏನೋ ಒಂದು ಯೋಜನೆ ರೂಪಿಸಿದ್ರು, ಅದರ ಪ್ರಕಾರ ಅವರು ಕೃತ್ಯವನ್ನು ಎಸಗಿದ್ದಾರೆ.
ಚಂದ್ರಶೇಖರ್ಗೂ ಶಿವನಂಜೇಗೌಡನಿಗೂ ಸಂಬಂಧ ಏನು ಸರ್?
ಏನಿಲ್ಲ, ಅವರು ಶಿವನಂಜೇಗೌಡ ಅಂತೇಳಿ ಇವರು ದೇವಸ್ಥಾನದಲ್ಲಿ ಇರುವಾಗ ಚಂದ್ರಶೇಖರ್ ಅಂತೇಳಿ ಇವರು ದೇವಸ್ಥಾನಕ್ಕೆ ಬರ್ತಾಯಿದ್ರು. ಸಾಕಷ್ಟು ಹರಕೆ ತೀರಿಸಲಿಕ್ಕೆ ಮತ್ತು ದೇವರ ಕೇಳಲಿಕ್ಕೆ ಬರ್ತಿತ್ತು. 2-3 ಸಲ ಇದೇ ಥರ ಬೇರೆ ಬೇರೆ ಒಂದು ಕಷ್ಟ ಇದ್ದಾಗ ಬೇರೆ ಬೇರೆ ವಿಚಾರಕ್ಕೆಲ್ಲ ದೇವಸ್ಥಾನಕ್ಕೆ ಅವಾಗವಾಗ ಬರ್ತಾಯಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಅವರ ಮಧ್ಯೆ ಒಳ್ಳೆಯ ಒಡನಾಟ ಇತ್ತು. ಈ ಒಂದು ಕೊಲೆ ನಡೆದ ಸಂದರ್ಭದಲ್ಲಿ ಗುಡ್ಡಪ್ಪ ಮತ್ತು ಈತನ ಇನ್ನೊಬ್ಬ ಆರೋಪಿ ಶ್ರೀನಿವಾಸ್ ಅಂತೇಳಿ ಇವರಿಬ್ಬರು 6ನೇ ತಾರೀಕನೇ ಇಲ್ಲಿಂದ ಅವರು ಪ್ರಯಾಗ್ರಾಜ್ಗೆ ಒಂದು ಕುಂಭಮೇಳಕ್ಕೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕೃತ್ಯವನ್ನು ಎಸಗಲಿಕ್ಕೆ ಚಂದ್ರಶೇಖರ್ ಮತ್ತು ಹರ್ಷ ಅವರ ತಂಡ ಉಳಿದ ಆರೋಪಿತರೊಂದಿಗೆ ಸತತವಾಗಿ ಸಂಪರ್ಕ ಮಾಡಿ ಈ ಒಂದು ಕೃತ್ಯ ಎಸಗುವಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಈ ಒಂದು ಪ್ರಕರಣದ ತನಿಖೆಯನ್ನು ನಾವು ಮಾಡಲಾಗಿ ನಮಗೆ ಕಂಡು ಬಂದಿದ್ದೇನಂತಂದರೆ, 3 ತಿಂಗಳ ಹಿಂದೆಯೇ ಈ ಒಂದು ಕೊಲೆ ಮಾಡಲಿಕ್ಕೆ ಅವರು ಸಂಚನ್ನು ರೂಪಿಸಿದರು. ಆವಾಗಲೇ 45,000 ರೂಪಾಯಿ ಹಣವನ್ನು ಸಹಿತ ಈ ಏನು 4 ಜನ ಆರೋಪಿತರು ಏನಿದ್ದಾರೆ ಅವರಿಗೆ ನೀಡಲಾಗಿತ್ತು. ತದನಂತರದಲ್ಲಿ ಆತನ ಮೇಲೆ ಹಿಂದೆಯೂ ಸಹಿತ, ಅಂದರೆ ಈ ಘಟನೆ ನಡೆಯೋಕ್ಕಿಂತ 2 ದಿನ ಮೊದಲು ಸಹಿತ ಒಂದು ಅಟೆಂಪ್ಟನ್ನು ಮಾಡಲಾಗಿತ್ತು. ಆದರೆ ಅವತ್ತು ಅವರು ಸ್ವಲ್ಪ ತಡವಾಗಿ ಬಂದಿದ್ದರಿಂದ ಅಲ್ಲಿ ಭಾಳಷ್ಟು ಜನ ಹಳ್ಳಿಯಲ್ಲಿ ಓಡಾಡ್ತಾ ಇದ್ರು. ಹೀಗಾಗಿ ಅವತ್ತು ಆ ಒಂದು ಪ್ರಯತ್ನ ಯಶಸ್ವಿ ಆಗಲಿಲ್ಲ, ಅವರು ವಾಪಸ್ ಹೋಗಿರ್ತಾರೆ. ನಂತರ ಮತ್ತೆ 2 ದಿನ ಬಿಟ್ಟು ಈ ಒಂದು ಕೃತ್ಯವನ್ನು ಎಸಗಿಯುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ.
ಅಂದ್ರೆ ತಮ್ಮ.